ಲೋ ಶ್ರೀಕಾಂತ, ಯಾಕೋ ಯಾಕೋ ಹಿಂಗೆ ಟಾರ್ಚರ್ ಮಾಡ್ತಿದ್ದೆ ನಿನಗೆ? ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದರೆ ಇಲ್ಲಿ ಬಾ ಬಾ ಅಂತ ಏನಕ್ಕೋ ಕರಿತಿದ್ಯಾ? ಏನೋ ಯಾಕೋ ಹಿಂಗೆ ನನ್ನ ಬೆನ್ನಿಂದ ಬಿದ್ದಿದ್ಯಾ ಒಳ್ಳೆ ಬೇತಾಳಂತಾರ? ಏನೋ ನೀನು? ಏ ಪ್ರೀತಿ ಅವ್ರು ನೀನು ಒಪ್ಕೊಳ್ಳೋ ಥರ ಮಾಡಬೇಕು ಅಂತ ನಾನು ತಲೆ ಕೆಡ್ಸ್ಕೊಂಡು ಓಡಾಡ್ತಿದ್ರೆ ನಿನ್ಗೆ ಏನು ಟೆನ್ಷನ್ ಇಲ್ವೇನೋ? ಏ ಹಂಗಂತ ನನಗೇನೋ ಮಾಡೋಕ್ಕಾಗುತ್ತೆ? ಏನಾದರೂ ಮಾಡ್ಬೇಕಣೋ, ಏನಾದರೂ ಮಾಡಬೇಕು. ನಿನ್ನ ಕೆಲಸ ಆಯಿತು, ಮನೆ ಆಯಿತು, ಒಳ್ಳೊಳ್ಳೆ ನಮ್ಮ ಅತ್ತಿಗೆ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಡ್ತಾರೆ, ತಿಂದ್ಬಿಡು, ಮಲ್ಕೊಬಿಡು ಅಷ್ಟೇ ಅಲ್ವಾ? ನನಗೆ ಮಾತು ಕೊಡ್ತೀನಿ, ನಿನ್ನ ಪ್ರೀತಿಯವ್ರನ್ನ ಮದುವೆ ಆಗ್ತೀನಿ ಅಂತ ಮರ್ತ್ಬಿಟ್ಟಿದ್ಯಾ? ಅದೆಲ್ಲ ಮರ್ತಿಲ್ಲ ಕಣೋ, ಬಟ್ ನಾನು ಏನು ಮಾಡೋಕ್ಕಾಗುತ್ತೆ? ಏನಾದರೂ ಮಾಡು, ಒಟ್ಟಿನಲ್ಲಿ ಪ್ರೀತಿಯವ್ರು ನಿನ್ನ ಇಷ್ಟಪಡಬೇಕು ಹಂಗೆ ಮಾಡು ಅಷ್ಟೇ. ನೋಡು, ನಂಗೆ ಅದೆಲ್ಲ ಗೊತ್ತಿಲ್ಲ, ಏನು ಮಾಡಬೇಕು ಹಿಂಗೆ ಮಾಡು ಅಂತ ಹೇಳು, ಮಾಡ್ತೀನಿ. ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು. ಸರಿ ಕೂತ್ಕೋ. ನೋಡು, ಈಗ ಪ್ರೀತಿಯವ್ರು ಕಾಲ್ ಮಾಡು, ಆ ರಾಂಗ್ ನಂಬರ್ ಅಂತ ಹೇಳು, ಯಾರನ್ನೋ ಕೇಳ್ಕೊಂಡು ಮಾಡೋ ಥರ ಮಾಡು. ಮಾಡಿಬಿಟ್ಟು ಸುಮ್ಮನೆ ಅವ್ರ ಜೊತೆ ಸ್ವಲ್ಪ ಮಾತಾಡು ಕಾಮಿಡಿಯಾಗಿ, ಅವ್ರಿಗೆ ಇಷ್ಟ ಆಗೋ ಥರ. ಓ ರಾಂಗ್ ನಂಬರ್ ಅಂತ ಗೊತ್ತಾದರೆ ಉಗಿದು ಉಪ್ಪಾಕಲ್ವೇನೋ? ಸುಮ್ಮನೆ ನನ್ನ ಜೊತೆ ಯಾಕೋ ಮಾತಾಡ್ತಾರೆ ಅವರು? ಹೇಳ್ದಷ್ಟು ಮಾಡು ನೀನು, ಅವ್ರು ಕೋಪ ಬರೋ ಥರ ಮಾತಾಡ್ಬೇಡ ಅಷ್ಟೇ. ಮಾಡು ಮಾಡು, ಬೇಗ ಕಾಲ್ ಮಾಡು. ಯಾವುದೋ ನಂಬರು ನೆನ್ನೆ ಕಳಿಸಿದಲ್ಲ ಅದಾ? ಹಾಂ ಅದೇ ನಂಬರು, ನಿನ್ನೆಯಿಂದ ಇಟ್ಕೊಂಡು ನೀನು ಉಪ್ಪುಂಡಿ ಆಗ್ತಿದ್ಯಾ, ಮಾಡು. ಸರಿ ಇರಪ್ಪ. ನೋಡು, ಅವ್ರು ಬೈದ್ಗಿದ್ರೆ ಮಾತ್ರ ನಾನು ಫೋನ್ ಕಟ್ ಮಾಡ್ಬಿಡ್ತೀನಿ, ಹೇಳ್ತಾ ಇದ್ದೀನಿ ಕೇಳು. ಲೋ ಮಾಡು ಫಸ್ಟು, ಸುಮ್ಮನೆ ಮಾತಾಡು. ಹಲೋ ಹಲೋ
ಹಲೋ, ಯಾರು ಹೇಳಿ?
ಇದು ವೆಂಕಟೇಶ್ ಇದ್ದಾರಾ? ವೆಂಕಟೇಶ್?
ವೆಂಕಟೇಶ? ಯಾವ ವೆಂಕಟೇಶ್? ಯಾರು ಕಾಲ್ ಮಾಡಿದ್ದೀರಾ? ನೋಡಿ, ಯಾವ್ದು ರಾಂಗ್ ನಂಬರ್ ಕಾಲ್ ಮಾಡಿದ್ದೀರಾ ಅನ್ಸುತ್ತೆ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ.
ಇಲ್ವಲ್ಲ, ಇದೇ ನಂಬರು. ನನ್ನ ಫ್ರೆಂಡು, ತುಂಬ ಲಾಂಗ್ ಫ್ರೆಂಡು, ಅಂದರೆ ತುಂಬ ಚಿಕ್ಕ ವಯಸ್ಸಿಂದ ಕ್ಲೋಸ್ ಫ್ರೆಂಡ್ಸು. ಆದರೆ ಈಗ ಸ್ವಲ್ಪ ನಂಬರ್ ಮಿಸ್ ಆಗ್ಬಿಟ್ಟಿತ್ತು. ನಾನು ಇನ್ನೊಬ್ಬ ಫ್ರೆಂಡ್ ಕೇಳಿದ್ದಕ್ಕೆ ಇದೇ ವೆಂಕಟೇಶ್ ನಂಬರ್ ಅಂತ ಕೊಟ್ಟ. ನಿಮ್ಮ ಸುಳ್ಳು ಹೇಳ್ಬೇಡಿ, ನೀವು ಅವ್ರ ಮಿಸಸ್ ಯಾರು ಆಗಿರ್ಬೋದೇನೋ.
ಏಯ್, ಏನು ತಲೆ ಕೆಟ್ಟಿದೆ ನಿಮಗೆ? ನನ್ನ ಯಾಕೆ ಯಾರ್ಯಾರ್ದು ಮೆಸೇಜ್ ಮಾಡ್ತೀರಾ? ನೋಡಿ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಫೋನ್ ಮಾಡಿ ತಲೆ ತಿನ್ಬೇಡಿ, ಫೋನ್ ಕಟ್ ಮಾಡಿ.
ಅಯ್ಯೋ ಮೇಡಮ್, ಬೇಜಾರು ಮಾಡ್ಕೋಬೇಡಿ. ಯಾಕೆ ಇಷ್ಟು ಕೋಪ ಮಾಡ್ಕೋತೀರಾ? ಏನೋ ಮಿಸ್ ಮಾಡಿರ್ಬೋದೇನೋ, ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ಬೇಕಾ? ನನ್ನ ಫ್ರೆಂಡು ರೀ, ತುಂಬ ಕ್ಲೋಸ್ ಫ್ರೆಂಡು, ನಂಬರ್ ಕಳ್ಕೊಬಿಟ್ಟಿದ್ದೀನಿ, ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಇದೇನೋ ನಂಬರು ಅಂತ ಮಾಡಿದೆ, ಅದಕ್ಕೆ ಹಂಗೆ ಕೇಳಿದೆ ರೀ.
ಹೌದಾ, ಆಯಿತು ಬಿಡಿ. ನೋಡಿ, ನಿಮ್ಮ ಪ್ರಾಬ್ಲಮ್ ಅರ್ಥ ಮಾಡ್ಕೊಂಡಿದ್ದೀನಿ, ದಯವಿಟ್ಟು ನನ್ನ ಪ್ರಾಬ್ಲಮ್ ಅರ್ಥ ಮಾಡ್ಕೊಳ್ಳಿ. ನಾನು ಯಾವುದೇ ವೆಂಕಟೇಶ್ ಕಡೋರಲ್ಲ, ವೆಂಕಟೇಶ್ ಅಂತ ಯಾರು ಅಂತ ನನಗೆ ಗೊತ್ತೂ ಇಲ್ಲ. This is wrong number, ಆಯಿತಾ? ಮತ್ತೆ ಮತ್ತೆ ಕಾಲ್ ಮಾಡಿ ತಲೆ ತಿನ್ಬೇಡಿ, ಕಾಲ್ ಕಟ್ ಮಾಡಿ.
ಕಟ್ ಮಾಡಬೇಕು ಅಂತಲೇ ಅಂದ್ಕೊಂಡೆ, ಆದರೆ ನಿಮ್ಮ ಮಾತು ಕೇಳ್ತಿದ್ರೆ ಕಟ್ ಮಾಡಬೇಕು ಅಂತಲೇ ಅನಿಸ್ತಾ ಇಲ್ಲ. ಇಷ್ಟೊಂದು ಕ್ಯೂಟಾಗಿ ಮಾತಾಡ್ತೀರಾ ನೀವು. ರಾಂಗ್ ನಂಬರ್ ಕಾಲ್ ಮಾಡಿದ್ರು ಬೇಜಾರಾಗುವಂಥದ್ದು ಏನಲ್ಲ ಬಿಡಿ.
ಏನ್ರಿ? ಹಾಂ, ಯಾರೋ ಬೇಕು ಬೇಕು ಅಂತ ಮಾಡಿದ ಥರ ಇದೆ ಅಲ್ಲ, ನೀವು ಯಾರು ಹೇಳಿ ಕರೆಕ್ಟಾಗಿ?
ಮಾತಾಡು. ಅಯ್ಯೋ ಮೇಡಮ್, ಬೇಕು ಬೇಕು ಅಂತ ಮಾಡಿಲ್ಲ, ಪ್ರಾಮಿಸ್. ನಿಜವಾಗ್ಲೂ ವೆಂಕಟೇಶ್ ಮಾಡೋಕ್ಕೆ ಅಂತಲೇ ಮಾಡಿದೆ. ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ. ಆದರೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ತುಂಬ ಖುಷಿ ಆಯಿತು. ನೀವು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೀರಾ. ನಿಮ್ಮ ಮಾತು ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ ರೀ.
ಅನ್ಸುತ್ತೆ ಅನ್ಸುತ್ತೆ ಅನ್ಸುತ್ತೆ, ಇನ್ನೇನು ಮಾಡುತ್ತೆ ನೋಡಿ. ನಾನು ಒಳ್ಳೆ ಮಾತಲ್ಲಿ ಮಾತಾಡ್ತಿದ್ದೀನಲ್ಲ, ಅದಕ್ಕೆ ಕೇಳಬೇಕು ಅನ್ಸುತ್ತೆ. ನನ್ನ ಕೋಪ ಬಂದರೆ ನಾನು ಹೆಂಗೆ ಮಾತಾಡ್ತೀನಿ ಅಂತ ನಿಮ್ಗಿನ್ನೂ ಗೊತ್ತಿಲ್ಲ. ಆವಾಗ ಬಾಯಿ ಮುಚ್ಕೊಂಡು ನೀವೇ ಕಟ್ ಮಾಡ್ತೀರಾ.
ಅಯ್ಯೋ ರೀ, ನೀವು ಬಾಯಿಗೆ ಬಂದಂಗೆ ಬೈಯೋಕ್ಕೆ ಅಂತ ತಪ್ಪು ನಾನೇನು ಮಾಡಿದೆ? ಏನೋ ಫೋನಲ್ಲಿ ಮಾತಾಡ್ತಿದ್ದೀನಿ ಅಷ್ಟೇ. ಅಲ್ಲ, ನನ್ನ ಫ್ರೆಂಡ್ ಅಂತೂ ಸಿಗಲಿಲ್ಲ, ನೀವು ಸಿಕ್ಕಿದ್ದೀರಾ, ನಿಮ್ಮನ್ನೇ ಫ್ರೆಂಡ್ ಅಂತ ಅನ್ಕೋಬೋದಲ್ವಾ?
ಅಯ್ಯೋ, ಅಂಥ ಕೆಲಸ ಎಲ್ಲ ಏನು ಮಾಡಬೇಡಿ. ನನಗೆ ಯಾರನ್ನೂ ಫ್ರೆಂಡ್ ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ, ಇಷ್ಟನೂ ಇಲ್ಲ.
ಅಲ್ಲ, ಫ್ರೆಂಡ್ ಮಾಡ್ಕೊಳಕ್ಕೇನ್ರಿ? ಫ್ರೆಂಡ್ ಮಾಡ್ಕೊಂಡು ಮಾತಾಡೋಕ್ಕೇನು ತೊಂದರೆ? ನೀವು ಮಾತಾಡ್ತಿದ್ರೆ ತುಂಬ ಒಳ್ಳೆಯವರು ಅನ್ಸುತ್ತೆ. ನಿಮ್ಮಂಥ ಒಳ್ಳೆ ಫ್ರೆಂಡ್ ನನಗೆ ಬೇಕು, ಅದಕ್ಕೆ ಹೇಳಿದೆ. ನೋಡಿ, ಬೇರೆ ಯಾವ ಉದ್ದೇಶನೂ ಇಲ್ಲ. ನಿಮ್ಮ ನೋಡಿ ಮಾತಾಡ್ತಿರೋದು ನೋಡಿದ್ರೆ ಗೊತ್ತಾಗುತ್ತೆ ನೀವು ಎಷ್ಟು ಒಳ್ಳೆಯವರು ಅಂತ. ನಿಮ್ಮ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಮಾಡೋಣ ಅಂದ್ಕೊಂಡೆ ಅಷ್ಟೇ.
ಅಯ್ಯೋ, ಅಷ್ಟೊಂದೆಲ್ಲ ರಿಸ್ಕ್ ತಗೋಬೇಡಿ. ನನ್ನ ಜೊತೆ ಏನು, ನನಗೆ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡೋ ಅವಶ್ಯಕತೆ ಇಲ್ಲ, ಇಷ್ಟನೂ ಇಲ್ಲ. ನೋಡಿ, ನೀವು ಯಾರೋ ವೆಂಕಟೇಶ್ ಅಂದ್ರಲ್ಲ, ದಯವಿಟ್ಟು ಅವ್ರ ನಂಬರ್ ಹುಡುಕಿ ಮಾತಾಡಿ, ಅವ್ರ ಜೊತೆ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡಿ. ಇಲ್ದೇ ಫ್ರೆಂಡ್ಶಿಪ್ನ ಇಲ್ಲಿ ಹುಡ್ಕಕ್ಕೆ ಬರಬೇಡಿ.
ಆಯ್ತು ಆಯ್ತು ರೀ. ನಿಮ್ಮ ಹೆಸರೇನು ಅದಾದರೂ ಕೇಳ್ಬೋದಾ? ಇಷ್ಟು ಕ್ಯೂಟ್ ಕ್ಯೂಟಾಗಿ ಬೈತಿದ್ದೀರಾ, ನೀವು ಬೈತಾ ಇದ್ರೂ ಖುಷಿ ಆಗುತ್ತೆ ರೀ.
ಇವನು ಯಾರು ಮೆಂಟ್ಲ್ ನನ್ನ ಮಗ?
ಈಗ ಏನು ಮೆಂಟ್ಲು ನನ್ನ ಮಗ ಅಂತೆಲ್ಲ ಬೈತಿದ್ದೀರಾ? ಹಾಗೆಲ್ಲ ಬೈಬೇಡಿ. ನಾನು ತುಂಬ ಒಳ್ಳೆಯವನು, ಒಳ್ಳೆ ಕೆಲಸದಲ್ಲಿದ್ದೀನಿ. ನಾನು ಯಾವತ್ತಿದ್ರೆ ಯಾರೂ ಬೈದಿಲ್ಲ. ನೀವು ಹಿಂಗೆಲ್ಲ ಬೈಬೇಡಿ ರೀ. ನನ್ನ ಫ್ರೆಂಡ್ಗೋಸ್ಕರ ಫೋನ್ ಮಾಡಿದೆ ಅಷ್ಟೇ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಏನಲ್ಲ. ಏನೋ ಒಳ್ಳೆ ಹುಡುಗಿ, ಚೆನ್ನಾಗಿ ಮಾತಾಡ್ತಿದ್ದೀರಾ, ನಿಮ್ಮ ಜೊತೆ ಮಾತಾಡಿದ್ರೆ ಒಳ್ಳೆ ಹುಡುಗಿ ಅಂತ ಅನ್ಸುತ್ತೆ. ಏನೋ ಮಾತಾಡೋಣ ಒಂದು ನಾಲ್ಕು ಮಾತು, ಒಳ್ಳೆ ಫ್ರೆಂಡ್ ಆಗೋಣ ಅಂತ ಅಂದ್ಕೊಂಡೆ. ನೀವೇನು ರೀ ಹಿಂಗೆ ಮಾತಾಡ್ತೀರಾ?
ಹೌದು, ನನಗೂ ಹಂಗೆ ಅನಿಸ್ತಿದೆ ನೀವು ಒಳ್ಳೆ ಹುಡುಗ ಅಂತ. ಅದಕ್ಕೆ ಬಾಯಿ ಮಾತಲ್ಲಿ ಹೇಳ್ತಿದ್ದೀನಿ, ದಯವಿಟ್ಟು ಫೋನ್ ಕಟ್ ಮಾಡಿ. ಒಳ್ಳೆ ಹುಡುಗರೆಲ್ಲ ಇಂಥ ಕೆಲಸ ಮಾಡಬಾರ್ದು, ಅರ್ಥ ಆಯ್ತಾ? ನೀವು ಫೋನ್ ಕಟ್ ಮಾಡಿಬಿಟ್ಟು ಏನು ನಿಮ್ಮ ಫ್ರೆಂಡ್ ಇದ್ದಾರೆ ಅಂದ್ರಲ್ಲ, ದಯವಿಟ್ಟು ಅವ್ರನ್ನ ಹುಡುಕಿ, ನಾನು ತಲೆ ತಿನ್ಬೇಡಿ. ಹಾಗೆ ಈ ನಂಬರ್ನ ಬ್ಲಾಕ್ ಮಾಡ್ತೀನಿ.
ಅಯ್ಯೋ, ಹಾಗೆಲ್ಲ ಮಾಡಿಬಿಡ್ರಿ. ನನಗೆ ಕಾಮಿಡಿ ಅಂದರೆ ತುಂಬ ಇಷ್ಟ. ಸುಮ್ಮನೆ ನನಗೆ ಎಲ್ಲ ಫ್ರೆಂಡ್ಸ್ಗೂ ಕಾಮಿಡಿ ವೀಡಿಯೋಸು ಅದು ಇದು ಬಂದರೆ ಕಳಿಸ್ತಿರ್ತೀನಿ ಅಷ್ಟೇ. ನಿಮ್ಗೇನು ಫೋನ್ ಮಾಡಿಲ್ಲ, ತೊಂದರೆ ಕೊಡಲ್ಲ. ನಿಮ್ಮ ಕಾಮಿಡಿ ಅಂದರೆ ಇಷ್ಟ ಅಂದರೆ ಕಳಿಸ್ತೀನಿ, ಇಲ್ಲಾಂದರೆ ಅದು ಮಾಡಲ್ಲ. ಬ್ಲಾಕ್ ಎಲ್ಲ ಮಾಡಿಬಿಡ್ರಿ.
ನೀವು ಯಾವ ಕಾಮಿಡಿ ವಿಡಿಯೋನ ನಾನು ಕಳ್ಸೋದು ಬೇಡ. ನೋಡಿ ಮಿಸ್ಟರ್, ಬಾಯಿ ಮುಚ್ಕೊಂಡು ಫೋನ್ ಇಡಿ. ಸುಮ್ಮನೆ ನನ್ನ ಕೋಪ ಬರಿಸ್ಬೇಡಿ. ನಾನೇನೋ ಪಾಪ ಎಜುಕೇಟೆಡ್ ಥರ ಮಾತಾಡ್ತಿದ್ದಾರೆ, ಸುಮ್ಮನೆ ಅವ್ರಿಗೆ ಯಾಕೆ ಬಾಯಿ ಬಂದಂಗೆ ಬೈಬೇಕು ಅಂತ ಸುಮ್ಮನೆ ಒಳ್ಳೆ ಮಾತಲ್ಲಿ ಮಾತಾಡ್ತಿದ್ರೆ ಏನ್ರಿ ನಿಮ್ಮದು ಅತಿ ಆಯಿತು? ನೀವೇ ಹೇಳ್ಕೊತಿದ್ದೀರಾ ನಾನು ಒಳ್ಳೆ ಹುಡುಗ ಹಾಗೆ ಹೀಗೆ ಅಂತ. ಒಳ್ಳೆ ಹುಡುಗರು ಈ ಥರ ಬೇರೆ ಬೇರೆ ಹುಡುಗಿ ಫೋನ್ ಮಾಡಿ ತಲೆ ತಿನ್ನಲ್ಲ, ಅರ್ಥ ಆಯ್ತಾ? ಫೋನ್ ಕಟ್ ಮಾಡಿ.
ಅಲ್ಲ ರೀ.
ಏಯ್, ಕಟ್ ಮಾಡ್ರಿ, ಇಡಿಯಟ್.
ಲೋ, ಏನಾಯಿತು? ಏ, ಫೋನ್ ಕಟ್ ಮಾಡಿಬಿಟ್ರು ಕಣೋ. ಆದರೂ ಅವ್ರ ಜೊತೆ ಮಾತಾಡ್ತಿದ್ರೆ ಮಾತಾಡಬೇಕು ಅನ್ಸುತ್ತೆ ಕಣೋ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ? ಅವ್ರು ಬೈತಾ ಇದ್ರು ನನಗೆ ಬೈತಾ ಇದ್ದಾರೆ ಅಂತಲೇ ಅನಿಸ್ತಿರ್ಲಿಲ್ಲ. ನಿಜವಾಗ್ಲೂ ತುಂಬ ಒಳ್ಳೆ ಹುಡುಗಿ ಅನ್ಸುತ್ತೆ. ಅವ್ರು ಮಾತಾಡೋದು ನೋಡಿದ್ರೆ ಗೊತ್ತಾಗುತ್ತೆ. ಹೌದು, ಅದಕ್ಕೆ ತಾನೇ ಹೇಳಿದ್ದು. ಇನ್ನೂ ಏನೇನಾದರೂ ಸುಮ್ಮನೆ ಮಾತಾಡ್ಬೇಕಿತ್ತು ಕಣೋ ನೀನು. ಲೋ, ನೀನು ಹೇಳ್ಕೊಟ್ಟಂಗೆ ಮಾತಾಡ್ತಿರ್ಲಿಲ್ವ ನಾನು? ಆದರೆ ಅವರೇ ಫೋನ್ ಕಟ್ ಮಾಡಿಬಿಟ್ರು. ನೋಡು, ಪದೇ ಪದೇ ಮಾಡಿದ್ರೆ ಚೆನ್ನಾಗಿರಲ್ಲ. ಅವ್ರು ಈಗೇನೋ ನನ್ನ ಒಳ್ಳೆ ಹುಡುಗ ಅಂತ ಹೇಳಿದ್ರು, ಸುಮ್ಮನೆ ತಪ್ಪಾಗುತ್ತೆ ಮೇಲೆ. ನೋಡು, ನೀನು ಪದೇ ಪದೇ ನಂಗೆ ಫೋನ್ ಮಾಡು ಅದು ಇದು ಅಂತೆಲ್ಲ ಹೇಳ್ಬೇಡ, ನಾನು ಹೇಳ್ತಾ ಇದ್ದೀನಿ. ಆಯ್ತಾಯ್ತು, ನೀನು ಫೋನ್ ಏನು ಮಾಡಬೇಡ. ನಾನು ಹೇಳಿಲ್ವ ನಿಮಗೆ ಅವ್ರಿಗೆ ಕಾಮಿಡಿ ಅಂದರೆ ಇಷ್ಟ? ನನಗೆ ಗೊತ್ತಿರಂಗೆ ಪಿಂಕಿನೂ ಅದೇ ಹೇಳ್ತಿದ್ಲು. ಸುಮ್ಮನೆ ಫೋನ್ ನಂಬರ್ ಇರುತ್ತಲ್ವ ನಿನ್ನಲ್ಲಿ ವಾಟ್ಸಪ್ಪಲ್ಲಿ, ನೀನೇ ಕಾಮಿಡಿ ವೀಡಿಯೋಸ್ ಎಲ್ಲ ಹುಡುಕಿ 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 ಕಳಿಸು, ಅವ್ರು ಅದಕ್ಕೆ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಹೌದಾ? ಬ್ಲಾಕ್ ಮಾಡಿಬಿಡ್ತೀನಿ ಅಂತ ಹೇಳಿದ್ರು ಕಣೋ. ನೋಡು, ನೀನು ಅವ್ರಿಗೆ ಸುಮ್ಮನೆ ತೊಂದರೆ ಕೊಟ್ಟರೆ ಬ್ಲಾಕ್ ಮಾಡ್ತಾರೆ. ನೀನೇನು ಮಾಡಬೇಡ, ಬರೀ ಕಾಮಿಡಿ ವೀಡಿಯೋಸ್ ಅಷ್ಟೇ ಕಳಿಸು. Hi, good night, good morning, ಅದು ಇದು ಮಣ್ಣು ಮಸಿ ಏನು ಮೆಸೇಜ್ ಮಾಡಬೇಡ, ಬರೀ ಕಾಮಿಡಿ ವೀಡಿಯೋಸ್ ಅಷ್ಟೇ ಕಳಿಸು. ಹಂಗಂತೀಯಾ? ಸರಿ ಕಣೋ, ಆಯಿತು. ಲೋ, ಇದೆಲ್ಲ ವರ್ಕ್ ಆಗುತ್ತೇನೋ? ನೀನು ನಾನು ಹೇಳ್ದಷ್ಟು ಮಾಡ್ಕೋ ಬಾ, ಎಲ್ಲ ವರ್ಕ್ ಆಗೇ ಆಗುತ್ತೆ. ಸರಿ ಕಣಪ್ಪ, ಆಯಿತು.
ಅಲ್ಲ, ಯಾರಿದು? ಒಳ್ಳೆ ತಲಹಟೆ, ಒಳ್ಳೆ ಹುಡುಗರು ಅನ್ಸುತ್ತೆ ಪಾಪ. ಫ್ರೆಂಡ್ ಹುಡ್ಕೋಕೆ ಹೋಗಿ ನಾನು ಮಾಡಿದ್ರಂತೆ. ಸರಿ, ನಾನು ಅವ್ರ ಫ್ರೆಂಡ್ ಅಲ್ಲ ಅಂತ ಗೊತ್ತಾದ್ಮೇಲೆ ಫೋನ್ ಕಟ್ ಮಾಡಬೇಕು ತಾನೆ? ಏನು ತಲಹಟೆ ಮಾತಾಡ್ತಾನೆ? ಕಾಮಿಡಿ ಅಂದರೆ ನನಗಿಷ್ಟ, ಅವನಿಗೂ ಕಾಮಿಡಿ ಅಂದರೆ ಇಷ್ಟನಾ? ಕಾಮಿಡಿ ವಿಡಿಯೋಸ್ ಕಳಿಸ್ತಿರ್ತಾನಂತೆ ಎಲ್ಲರಿಗೂ. ನೋಡೋಣ, ಕಾಮಿಡಿ ಬರೀ ಕಾಮಿಡಿ ವಿಡಿಯೋಸ್ ಎಲ್ಲ ಕಳಿಸಿದ್ರೆ ನೋಡೋಣ. ಬೇರೆ ತಲಹರಟೆ ಮಾಡಿದ್ರೆ ಬ್ಲಾಕ್ ಮಾಡಿದ್ರೆ ಆಯಿತು. ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೋಬೇಕು? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.